ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ಇಂದು ದಿನಾಂಕ ಇರುವಂತದ್ದು March 15 ಆಗಿದೆ. ಈ March 15 ವಿಶ್ವ ಚರಿತ್ರೆಯಲ್ಲಿ ಬಹಳ ಪ್ರಮುಖವಾಗಿರುವಂತಹ ದಿನವಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ March 15ಕ್ಕೆ ಸಂಬಂಧಿಸಿರುವಂತಹ ವಿಶೇಷತೆ ಮತ್ತು ಅದರಲ್ಲೂ ವಿಶೇಷವಾಗಿ SSLC ಓದುತ್ತಾ ಇರುವಂತಹ ಅಥವಾ 10ನೇ ತರಗತಿ ಪರೀಕ್ಷೆ ಬರಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರಮುಖವಾಗಿರುವಂತಹ ದಿನ, ನೆನಪಿಟ್ಟುಕೊಂಡು ಪರೀಕ್ಷೆಯಲ್ಲಿ ಉತ್ತರಿಸಬೇಕಾಗಿರುವಂತಹ ಪ್ರಮುಖ ದಿನ ಈ March 15 ಆಗಿರುವಂತದ್ದಾಗಿದೆ. ಗ್ರಾಹಕರು ಎಂದರೆ ವಸ್ತುಗಳು ಅಥವಾ ಸೇವೆಗಳನ್ನು ಹಣ ಪಾವತಿಸಿ ಪಡೆಯುವಂತವರು ಗ್ರಾಹಕರಾಗಿರುವಂಥದ್ದು. ಈ ಗ್ರಾಹಕರಿಗೆ ಯಾವುದೇ ರೀತಿಯಾಗಿರುವಂತಹ ವಿಶೇಷ ಹಕ್ಕುಗಳು ಈ ಮುಂಚೆ ಇರಲಿಲ್ಲ. ಆದರೆ 1962 March 15ರಂದು ಅಂದಿನ ಅಮೆರಿಕಾದ ಅಧ್ಯಕ್ಷರಾಗಿರುವಂತಹ ಜಾನ್ ಎಫ್ kenadi ಒಂದು ವಿಧೇಯಕವನ್ನ ಅನುಮೋದಿಸಿದರು. ಸಂರಕ್ಷತೆ, ಮಾಹಿತಿ, ನಿವೇದನೆ, ಪರಿಹಾರ ಎಂಬ ಈ 4 ಹಕ್ಕುಗಳ ವಿಧೇಯಕವನ್ನ ಮಂಡಿಸಿದರು. ಹಾಗಾಗಿ 1962 March 15 ಚರಿತ್ರೆಯಲ್ಲಿ ಬಹಳ ಪ್ರಮುಖವಾಗಿರುವಂತಹ ದಿನವಾಗಿರುವಂಥದ್ದು. ಅಂದು ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡಲಾಗುವಂಥದ್ದಾಗಿದೆ. ಇಲ್ಲಿ ಗ್ರಾಹಕರಿಗೆ ಹಕ್ಕುಗಳು ದೊರೆತಿರುವಂಥದ್ದು ಈ ವಿಧೇಯಕದ ಅನುಮೋದನೆ ನಂತರ ದೊರೆತಿರುವ ಕಾರಣಕ್ಕೋಸ್ಕರ ಇದನ್ನ ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತೇಳಿ ಆಚರಣೆ ಮಾಡುವಂತದ್ದಾಗಿದೆ. SSLC ವಿದ್ಯಾರ್ಥಿಗಳಿಗೆ ಯಾವ ರೀತಿ ಪ್ರಮುಖ ಅಂತ ಹೇಳಂದಾಗ, SSLC ಮುಖ್ಯ ಪರೀಕ್ಷೆಯಲ್ಲಿ ಬಹಳಷ್ಟು ಬಾರಿ ಈ ಪ್ರಶ್ನೆ ಕೇಳಿರುವಂತಹ ಪ್ರಶ್ನೆ ಆಗಿರುವಂಥದ್ದು. March 15ಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಬಂದಿರುವಂತದ್ದಾಗಿದೆ. March 15 ವಿಶ್ವ ಗ್ರಾಹಕರ ಹಕ್ಕುಗಳ ದಿನವಾಗಿರುವಂಥದ್ದು. ಯಾವ ಒಂದು ಹಕ್ಕುಗಳನ್ನ ಇಲ್ಲಿ ಕೊಡಲ್ಪಟ್ಟಿತ್ತು ಅಂತ ಹೇಳಿದಾಗ, ಸಂರಕ್ಷತೆ, ಮಾಹಿತಿ, ನಿವೇದನೆ, ಪರಿಹಾರ ಎಂಬ ಈ 4 ಹಕ್ಕುಗಳು ಕೊಡಲ್ಪಟ್ಟಿರುವಂತದ್ದನ್ನ ತಿಳಿದುಕೊಂಡಿರ್ಬೇಕಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.